Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾ ಇವತ್ತು ಹೋಟ್ಲಲ್ಲಿ ನಾನು ದೋಸೆ ತಿಂತಾ ಇರೋದು. ಹೌದು, ನಾನು ತುಮಕೂರಿಗೆ ಬಂದಿದ್ದೆ. ಕಾರಣ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಿ, ನಂದು ಮೈಕು ಸರಿ ಇಲ್ಲ, ಇದ್ದಕ್ಕಿದ್ದಂಗೆ ಕೈ ಕೊಟ್ಬಿಡ್ತು. ಮೈಕಿಗೋಸ್ಕರ ನಾನು ಅಲ್ದಾಡ್ಕೊಂಡು ತುಮಕೂರ್ವರೆಗೂ ಬರಬೇಕಾಯ್ತು. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕಾಣ್ತಾ ಇದೆಯಲ್ವ, ಅದೇ ಮೈಕು. ಮೈಕನ್ನು ಇಟ್ಕೊಂಡು ಈ ಥರದ ಮೈಕ್ ಸಿಗುತ್ತಾ, ಈ ಥರದ ಮೈಕ್ ಸಿಗುತ್ತಾ, ಅದೆಷ್ಟು ಅಂಗಡಿ ನಾನು ಅಲ್ಲದೆ ಅಂತಂದರೆ ಒಂದು ಇಪ್ಪತ್ತು ಮೂವತ್ತು ಅಂಗಡಿ ಮೇಲೂ ಅಲ್ಲದೆ ಅದು ಈ ಊರಲ್ಲಿ ಎಲ್ಲೂ ಅವೈಲೇಬಲ್ ಇಲ್ಲ. ಬೇರೆ ಬೇರೆ ಥರದ್ದು ಯಾವುದ್ಯಾವುದೋ ಹೇಳಿದರು, ಅದು ಅದ್ಯಾವುದೋ ನನಗೆ ಸೂಟ್ ಆಗಲಿಲ್ಲ, ಅದು ನಂಗೆ ಸಿಗಲೂ ಇಲ್ಲ. ಈ ಮೊಬೈಲ್ ಅಂಗಡಿಯಲ್ಲಿ ಒಂದು ಆರುನೂರು ರೂಪಾಯಿದೆಲ್ಲ ಮಾತಾಡಿ ಅವರು ತಂದು ಕೊಡ್ತೀವಿ ಅಂತ ಅಲ್ಲೆಲ್ಲ ಹುಡ್ಕೊಂಬಂದು ಅದು ಒಂದು ಕತೆ ಆಗೋಯಿತು. ಫಸ್ಟೇ ಪೇ ಮಾಡಿದ್ವಿ ದುಡ್ಡು, ಅವರು ಎಲ್ಲ ಹೋದ್ರು, ತಂದು ಕೊಟ್ಟರು. ಅವ್ರು ಹೇಳಿದ್ದೆ ಒಂದು, ನನಗೆ ತಂದು ಕೊಟ್ಟಿದ್ದ ಪ್ರಾಡಕ್ಟೇ ಒಂದು. ವಿ ಅಲ್ಲೊಂದು ಅಂಗಡಿಯಲ್ಲಿ, ಈ ಅಂಗಡಿಗೆ ಬರೋಕ್ಕಿಂತ ಮುಂಚೆನೇ ಒಂದು ಅಂಗಡಿಯಲ್ಲಿ ನಾವು ಕೇಳ್ಕೊತ ಬರುವಾಗ ಒಂದು ಅಂಗಡಿಯಲ್ಲಿ ಹಿಂಗೆ ಮೈಕ್ ಬೇಕು ಅಂದಿದ್ದಕ್ಕೆ, ಹೌದಾ ಯೂಟ್ಯೂಬ್ಗೆ ಅಂತೆಲ್ಲ ಕೇಳಿದರು. ಹೌದು ಹಿಂಗೆ ಅಂತಂದಿದ್ದಕ್ಕೆ ಅವ್ರು ಎಷ್ಟೊಂದು ಹದಿನೈದು ಇಪ್ಪತ್ತು ಜನಕ್ಕೆ ಫೋನ್ ಮಾಡಿ ಕೇಳಿದರು ಪಾಪ. ಅದು ಅಲ್ಲೂ ಸಿಗಲಿಲ್ಲ ಮೈಕು. ಹಂಗಾಗ್ಬಿಟ್ಟು ಈ ಥರದ್ದೊಂದು ಇಯರ್ಫೋನ್ ತಗೊಳ್ಳಿ, ಇದರಲ್ಲೂ ನೀವು ವಾಯ್ಸ್ ರೆಕಾರ್ಡ್ ಕೊಡ್ಬೋದು ಅಂತ ಹೇಳಿದರು. ಹೌದಾ ಕೊಡ್ಬೋದಾ, ನಂಗೆ ಗೊತ್ತೇ ಇರಲಿಲ್ಲ. Thank you for you suggestion ಅಂತ ಹೇಳಿ ಅವ್ರಿಗೂ ನಾ ಅವರ thanks ಹೇಳಿ ಒಂದು ಅದೊಂದು ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಬಂದೆ. ನನ್ನ ಮಗಳು ಕೈಯಲ್ಲಿ ಇಟ್ಕೊಂಡಿದ್ಲಲ್ಲ ಅದೇ ಮೈಕು, ಇವಾಗ ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇರೋದು. ಪರವಾಗಿಲ್ಲ, ಅದೇ ನನಗೆ ಯೂಸ್ ಆಯಿತು. ಅವ್ರು ಆರುನೂರು ರೂಪಾಯಿ ಫಸ್ಟೇ ಪೇ ಮಾಡಿರಿ, ಫಸ್ಟೇ ಪೇ ಮಾಡಿರಿ ಅಂತ ಹೇಳಿದರು. ಕೊಟ್ವಿ, ಅದು ಕೂಡ ಮೈಕ್ ಸಿಗಲಿಲ್ಲ. ಮತ್ತು ಇಲ್ಲೊಂದು ನೋಡಿ, ನಾವೀಗ ಬರುವಾಗ ಈ ಬಸ್ಸು, ಈ ಆಟೋದರಿಗೆ ಹೇಳೇ ಹತ್ತಿದ್ದೀನಿ ನಾನು ಫಸ್ಟೇನೇ, ಸ್ವಲ್ಪ ಸ್ಲೋ ಆಗಿ ಹೋಗಬೇಕು, ನೀವು ಸ್ಲೋ ಆಗಿ ಹೋಗಬೇಕು ಅಂತ ಹೇಳಿ. ಅವರು ಆಯಿತು ಆಯಿತು ಅಂತಂದರು. ಈ ಯಂಗೆ ಯಂಗ್ ಏಜಲ್ಲಿ ಇರ್ತಾರಲ್ವ, ಅಂದರೆ ತುಂಬ ಇನ್ನು ಹದಿನೈದು ಇಪ್ಪತ್ತು ವರ್ಷ, ಒಂದು ಮೂವತ್ತು ವರ್ಷದೊಳಗೆ ಇರ್ತಾರಲ್ವ, ಇವ ಇಪ್ಪತ್ತೈದು ಇಪ್ಪತ್ತೈದರೊಳಗಿರೋಂಥ ಗಾಡಿ ಹತ್ತೋದಕ್ಕೆ ಭಯ ಆಗುತ್ತೆ. ಏನಕ್ಕೆ ಅಂತಂದರೆ ಅವರು ಫುಲ್ಲು ಜೋಶಾಗಿ ಹೊಡಿತಾ ಇರ್ತಾರೆ ಗಾಡಿ, ಅಲ್ಲಿ ದೊಡ್ಡ ಗಾಡಿ ಬರ್ತಾ ಇರ್ತವೆ, ಈ ಸಣ್ಣ ಆಟೋಗಳು ನುಗ್ಗಿಬಿಡ್ತವೆ. ನಾವು ಆ ಚಕ್ರಗಳು ನೋಡಿದರೆ ಭಯವಾಗುತ್ತೆ. ನಿಧಾನಕ್ಕೆ ಹೋಗ್ರಿ, ನಿಧಾನಕ್ಕೆ ಹೋಗ್ರಿ, ಫಸ್ಟೇ ಹೇಳಿದ್ದೀನಿ ಆಟೋ ಹತ್ತುವಾಗ ನೀವು ನಿಧಾನಕ್ಕೆ ಹೊಡಿಬೇಕು ಗಾಡಿ ಅಂತ. ಆದರೂ ಕೂಡ ಆಯಿತು ಆಯಿತು ಅಂತಂದು ಅಲ್ಲಿ ಬಸ್ಸು ಹೋಗ್ತಾಯಿದ್ದೆ, ಸುಮ್ಮನೆ ನುಗ್ತಾ ಇದ್ದ ಹುಡುಗ. ಆದರೂ ಹೇಳ್ದೆ ನಾನು ನಿಧಾನಕ್ಕಪ್ಪ ನಿಧಾನಕ್ಕೆ ಅಂತೇಳಿ.
ಓಕೆ ಫ್ರೆಂಡ್ಸ್, ಇವಾಗ ಫೈನಲಿ ಈ ಒಂದು ನನಗೆ ಅದು ಸಿಗಲೇ ಇಲ್ಲ, ಇದು ಸಿಕ್ತು ನನಗೆ ಏರ್ಫೋನು. ಹಂಗಾಗಿ ಈ ಏರ್ಫೋನ ನಾನು ಹುಡುಕಿ ಎಷ್ಟು ಸುಮಾರು ಅಂಗಡಿ, ಒಂದು ಇಪ್ಪತ್ತು ಮೂವತ್ತು ಅಂಗಡಿ ಮೇಲೆ ಹುಡುಕ್ತಿ ಸಿಗಲಿಲ್ಲ ನನಗೆ, ಮೈಕ್ ಸಿಗಲಿಲ್ಲ. ನಾನು ಮೈಸೂರಿಂದ ತೊಗೊಂಬಂದಿದ್ದಂಥ ಚಿಕ್ಕ ಮೈಕು ಎಷ್ಟು ಚೆನ್ನಾಗಿತ್ತು, ಎಷ್ಟು ಕ್ಯೂಟಾಗಿತ್ತು. ಇದಕ್ಕಿದ್ದಂಗೆ ಅದು ಹಾಳಾಗ್ಬಿಡ್ತು. ಒನ್ ಫಿಫ್ಟಿ ಕೊಟ್ಟು ತಗೊಂಡಿದ್ದೆ. ಅದು ಹೇಳಿದ್ರು ಅವ್ರು ಇದು ಬಾಳಿಕೆ ಬರೋದಿಲ್ಲ, ಗ್ಯಾರಂಟಿನೂ ಇರೋದಿಲ್ಲ ಅಂತೇಳಿ. ಇರಲಿ ನೋಡೋಣ ಅಂತ ತೊಗೊಂಬಂದಿದ್ದೆ. ನಾನು ಬಂದು ಸುಮಾರು ಇಲ್ಲಿಗೆ ನಾನು ಊರಿಂದ ಬಂದು ಒಂದು ತಿಂಗಳು, ಅಲ್ಲಿಂದ ಇಲ್ಲಿಗೆ ಬಂದು ಹದಿನೈದು ದಿನ, ಒಂದೂವರೆ ತಿಂಗಳು ಅಷ್ಟೇ ನಾನು ಯೂಸ್ ಮಾಡಿರೋದು ಅಲ್ವಾ ಆಶಾ? ಒಂದೂವರೆ ತಿಂಗಳು ಅಷ್ಟೇ ಯೂಸ್ ಮಾಡೋದು. ಅದು ನೂರ ನೂರೈವತ್ತು ರೂಪಾಯಿ ಒಂದೂವರೆ ತಿಂಗಳಿಗೆ. ಅಲ್ಲಿಗೆ ಎಷ್ಟು ಅಂತ ಅಂದರೆ ಒಂದು ಒಂದೂವರೆ ತಿಂಗ್ಳಿಗೆ ಕರೆಕ್ಟಾಗಿ ಮೂರು ಭಾಗ ಮಾಡಿದರೆ ಅಷ್ಟಷ್ಟು ದಿನಕ್ಕೆ ಕರೆಕ್ಟಾಗಿ ಐವತ್ತೈವತ್ತು ರೂಪಾಯಿ ಭಾಗ ಮಾಡ್ಬೋದು. ಅಷ್ಟು ಅಷ್ಟಕ್ಕೆ ಕಾ ಅದು ಯೂಸ್ ಆಗೋಯ್ತು. ಅದು ಬಾಳಿಕೆ ಬರಲ್ಲ, ನನಗೆ ಬೆಟರ್ ಅಂತ ಅನ್ನಿಸ್ಲಿಲ್ಲ. ಬಟ್ ಏನು ಮಾಡೋದು, ಅದು ಇಲ್ಲದೆ ಹೋದ್ರೇ ಮೈಕ್ ಇಲ್ಲದೆ ಹೋದರೆ ನಂದು ಫೋನಲ್ಲಿ ವಾಯ್ಸು ಕೊಡೋಕ್ಕೆ ಬರೋದಿಲ್ಲ, ಅದು ವಾಯ್ಸು ಜಾಸ್ತಿ ಜೋರು ಕ್ಯಾಚ್ ಮಾಡೋದಿಲ್ಲ, ಓವರ್ ವಾಯ್ಸ್ ಇಲ್ಲ ನನ್ನ ಮೊಬೈಲಲ್ಲಿ. ನಾನು ಈ ಥರ ಮೈಕ್ ಕೊಟ್ಟು ಮೈಕ್ ಹಿಡಿದು ಹಂಗೆ ಮಾತಾಡಿದರೆ ಮಾತ್ರನೇ ನಾನು ನಿಮ್ಮ ಜೊತೆ ಮಾತಾಡೋಕ್ಕಾಗೋದು. ಸ್ವಲ್ಪ ದಿನ ಮಟ್ಟಿಗೆ ಇನ್ನೊಂದು ಆ ಥರದ್ದು ಒಂದು ಎರಡು ಮೈಕ್ ತಂದು ಇಟ್ಕೋಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾನು ಮೈಸೂರಿಗೆ ಹೋದಾಗಲೇ ತೊಗೊಂಬರೋದು. ಅಲ್ಲಿ ಅಂಗಡಿ ನೋಡಿದ್ದೀನಿ, ಯಾವ ಜಾಗದಲ್ಲಿ ಎಲ್ಲಿ ಸಿಗುತ್ತೆ ಅನ್ನೋದು ಗೊತ್ತು, ಅಲ್ಲಿ ಹೋಗ್ಬಿಟ್ಟು ತೊಗೊಂಡು ಬರಬೇಕಷ್ಟೇ. ಏನು ಏನು ಮಾಡೋದು, ಅಲ್ಲಿಗೆ ಹೋಗೋವರೆಗೂ ಸದ್ಯದ ಒಂದು ಪರಿಸ್ಥಿತಿ ಹಿಂಗಿದೆ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ನಾನು ನಿಮ್ಮ ಜೊತೆಗೆ ವಾಯ್ಸ್ ಓವರ್ ಕೊಡೋದಕ್ಕೆ ನನಗಂತೂ ಏನು ಮಾಡೋದಂತ ಬ್ಲ್ಯಾಂಕ್ ಆಗೋಗಿತ್ತು ನನ್ನ ಮೈಂಡು ಫುಲ್ಲು. ಏನು ಮಾಡೋದು ಏನು ಬಿಡೋದು ಅನ್ನೋದೇ ನನಗೆ ಗೊತ್ತಾಗದೆ ಹೋಗ್ಬಿಟ್ಟಿತ್ತು. ಇವಾಗ ಈ ಮುಖಾಂತರ, ಈ ಒಂದು ಕನೆಕ್ಷನ್ ಮುಖಾಂತರ ನಾನು ನಿಮ್ಮ ಜೊತೆ ನಾನು ನನ್ನ ಒಂದು ಲೈಫಲ್ಲಿ ಏನು ನಡೀತು ಅದನ್ನೇನು ಕಂಟಿನ್ಯೂ ಮಾಡಿದ್ದೀನೋ ಅದನ್ನು ನಾನು ಅಲ್ಲಿವರೆಗೂ ಅದನ್ನು ಕಂಟಿನ್ಯೂ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತೀನಿ. ಓಕೆ, ನೆಕ್ಸ್ಟ್ ಸಿಗ್ತೀನಿ. Okay, bye.
ನನ್ನ ಮಗಳಿಗೆ ಸ್ವಲ್ಪ ಬಳೆ ಕ್ಲಿಪ್ಸು ಅವೆಲ್ಲ ಇರಲಿಲ್ಲ, ಹಂಗೆ ಬರುವಾಗ ಆನ್ the way ಚೆನ್ನಾಗಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಕ್ಕು. ಇಲ್ಲಿ ಒಂದು ಕ್ಲಿಪ್ಪಿಗೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಈ ಥರ ಬಾಯಿಗೆ ಬಂದಂಗೆ ರೇಟ್ ಹೇಳ್ತಾ ಇರ್ತಾರೆ. ಅಲ್ಲಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಕ್ಕವು ಕ್ಲಿಪ್ಪುಸು ಮತ್ತು ಬ್ಯಾಂಗಲ್ಸು ಎಲ್ಲ ಚೆನ್ನಾಗಿರೋವು ಸಿಕ್ಕವು. ನನಗೆ ಇಷ್ಟ ಆಗೋಂಥವು ಇಲ್ಲಿ ಇಂಥವೇ ಬೇಕು ಅಂದರೂ ಕೂಡ ಸಿಗೋದಿಲ್ಲ ನಮಗೆ. ಆ ಥರದ್ದೊಂದು ಬಳೆಗಳು ಚೆನ್ನಾಗಿದ್ವು, ಇಪ್ಪತ್ತು ರೂಪಾಯಿ ಜೊತೆ ಅಂತಂದರೆ ಆಶ್ಚರ್ಯ ಆಗುತ್ತೆ. ಆ ಥರದ್ದು ಬಳೆ ಇದ್ವು. ಕ್ಲಿಪ್ಸು ಕೂಡ ಅಷ್ಟೇ, ಕ್ಲಿಪ್ಗಳು ಕಲ್ ಕಲರ್ ಚೆನ್ನಾಗಿದ್ವು, ವೆರೈಟಿ ವೆರೈಟಿ ಮುತ್ತಿಂದು, ಮುತ್ತಿನ ಥರ ಪೋಣ್ಸಿರೋ ಥರದ್ದು ಆ ಥರದ್ದೆಲ್ಲ ಇತ್ತು. ಅದಕ್ಕೆ ನಾನು ಅದನ್ನು ತೊಗೊಂಡು ಬಂದೆ. ಇವಾಗ ನಾನು ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಕಾಯಿಸ್ಬೇಕು ಫಸ್ಟ್, ಒಂದು ಸ್ವಲ್ಪ ಕಾಫಿನೋ ಟೀನೋ ಏನಾದರೂ ಕುಡಿದ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಒಂದು ಮೂರು ನಾಲ್ಕು ದಿನ ಆಯಿತು ನಾನು ಶುಭಮ್ ಹಾಲೇ ತಂದಿರಲಿಲ್ಲ. ಸ್ವಲ್ಪ ಅದರಿಂದ ಕೆನೆ ಬರೋದೆಲ್ಲ ಅದನ್ನ ಎತ್ತಿಡ್ತಾ ಇದ್ದೆ. ತುಪ್ಪನ ಏನಾದರೂ ಮಾಡೋಕ್ಕಾಗುತ್ತೆ, ದೀಪಕ್ಕೆ ಹಚ್ಚೋದಕ್ಕಾಗುತ್ತೆ, ಅಥವಾ ನನ್ನ ಮಗಳಿಗೆ ತುಪ್ಪ ಅಂದರೆ ಇಷ್ಟಪಡ್ತಾಳೆ, ಅವಳಿಗೆ ಸ್ವಲ್ಪ ವೀಕ್ ಇದ್ದಾಳೆ, ಹಂಗಾಗಿ ಅವಳಿಗೂ ಯೂಸ್ ಆಗುತ್ತೆ ಬೆಣ್ಣೆ ತುಪ್ಪ ಅದನ್ನ ಮಾಡಿದರೆ ಮನೆಯಲ್ಲೇ ಸಿಗೋಂಥ ಹಾಲಿಂದ ಅಂಥೇಳಿ ತಂದೇ ಇರಲಿಲ್ಲ ಮೂರು ನಾಲ್ಕು ದಿನ ಆದರೂ ಕೂಡ. ಇವತ್ತು ಮಾರ್ನಿಂಗ್ ತೊಗೊಂಡು ಬಂದು ಇಟ್ಕೊಂಡೆ. ಡೈಲಿ ಹೋಗೋದು ಯಾರು ಅಂತ ಎರಡು ಪಾಕೆಟ್ ತೊಗೊಂಡು ಬಂದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಬಟ್ ಆದರೆ ನಾನಿವಾಗ ಟೀ ಮಾಡ್ತಾಯಿದ್ದೀನಿ. ಫಸ್ಟು ಏನು ಟೀ ಏನಾದರೂ ಕುಡಿಯೋಣ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಹೇಳಬೇಕು ಅಂದರೆ ಫ್ರೆಂಡ್ಸ್, ನಾನಿವಾಗ ನಾನು ಟೀನೇ ಕುಡಿತಾ ಇದ್ದೀನಿ. ಇಲ್ಲಿ ಬಂದಾಗಿಂದನೂ ನಂಗೆ ತಲೆನೋವು ಅನ್ನೋದೇ ಬರ್ತಾ ಇಲ್ಲ. ಹಿಂದಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ನಂಗೆ ಟೀ ಒಂದು ಸಲ ಅಥವಾ ಎರಡು ಸಲ ಕುಡಿದ್ಬಿಟ್ಟೆ ಅಂದರೆ ಮೂರನೇ ಸಲ ನಾಲ್ಕನೇ ಸಲ ಚಾನ್ಸ್ ಕೊಟ್ಟಿರುತ್ತೆ. ಅದ್ರ ಮೇಲೆ ನಾನು ಕುಡಿದೆ ಅಂದರೆ ಒಂದು ವಾರ ಅದು ತಲೆನೋವು ಆಗಲ್ಲ, ಚಿಟ ಚಿಟ ಅಂತ ಇರುತ್ತೆ, ವಾಂತಿ ಆದರೂ ಕೂಡ ಕಮ್ಮಿ ಆಗಲ್ಲ, ಆ ಥರ ತಲೆನೋವು ಬರುತ್ತೆ ಅಂತ ಹೇಳ್ಕೊಂಡಿದ್ದೆ ಅಲ್ವಾ. ಇವಾಗ ನಾನು ಡೈಲಿ ಆ್ಯಕ್ಚುಲಿ ಹೇಳಬೇಕಂದ್ರೆ
ನೋಡಿ, ನಾನು ಇಷ್ಟು ಐಟಮ್ಸ್ನು ಬರ್ತಾ ಹಂಗೆ ಆನ್ the way ಇರಲೇ ಇಲ್ಲ. ಪೂಟ ನಮ್ಮ ಕೈಯಲ್ಲಿ ಬಳೆನೂ ಇರಲಿಲ್ಲ, ಯಾವುದೋ ಒಂದು ಹಳೇದು ಹಾಕೊತಾ ಇದ್ವಿ. ಆಮೇಲೆ ಕ್ಲಿಪ್ಸು ಇರಲಿಲ್ಲ. ಹಂಗಾಗ್ಬಿಟ್ಟು ಒಂದು ಇಷ್ಟು ಐಟಮ್ಸ್ನ ತೊಗೊಂಡು ಬಂದೆ. ಬಳೆಗಳು ಇರಲಿಲ್ಲ, ಕ್ಲಿಪ್ಸ್ಗಳು ಎಲ್ಲ ಹಳೆವಾಗೋಗಿದ್ವು, ಬಳೆಗಳು ಎಲ್ಲ ಹಳೇದಾಗೋಗಿತ್ತು. ಹಂಗಾಗ್ಬಿಟ್ಟು ಒಂದೆರಡು ಬರ್ತಾ ಒಂದೆರಡು ತೊಗೊಂಡು ಬಂದೆ. ಇದ್ರ ಪ್ರೈಸು ಹೇಳ್ತೀನಿ ನೋಡಿ. ಇದೆಲ್ಲ ಟ್ವೆಂಟಿ ರುಪೀಸ್ ಒಂದು ಜೊತೆ, ಇದೆಲ್ಲ ಒಂದೊಂದಕ್ಕೆ ಟ್ವೆಂಟಿ ರುಪೀಸು. ಈ ಕ್ಲಿಪ್ಗೆ ಈ ಕ್ಲಿಪ್ಪಿಗೆ ಮಾತ್ರ ಟೆನ್ ರುಪೀಸು. ಇದಕ್ಕೂ ಕೂಡ ಇಷ್ಟಕ್ಕೆ ನಾಲ್ಕಕ್ಕೆ ಟೆನ್ ರುಪೀಸು, ಎರಡಕ್ಕೆ ಇದಕ್ಕೆ ಟೆನ್ ರುಪೀಸು, ಇದಕ್ಕೆ ನಾಲ್ಕಕ್ಕೆ ಫೋರ್ಗೆ ಟೆನ್ ರುಪೀಸು. ಆಮೇಲೆ ಇದು ಒಂದು ಒಂದಕ್ಕೆ ಟೆನ್ ರುಪೀಸ್, ಒಂದು ಒಂದಕ್ಕೆ. ಇಲ್ಲಿ ಫೋ ಫೈವ್ ಇದ್ದಾವೆ. ಮತ್ತು ಇವು ಕಾಲು ಚೈನ್ ಅಂತೆ. ಇವನ್ನ ತುಂಬ ದಿನದಿಂದ ಆಸೆ ಇತ್ತು, ಹಾಕಬೇಕು ಹಾಕಬೇಕು ಅಂತ ಹಂಗೆ ಮಿಸ್ ಮಾಡ್ತಾ ಇದ್ದೆ. ಓ ಸುಮ್ಮನೆ ಆಗ್ತಾಯಿದ್ದೆ ಮರ್ತು ಮರ್ತು. ಇವಾಗ ಹೋಗಿದ್ದ ಅಂದವೆ ಹಂಗೆ ತೊಗೊಂಡು ಬಂದೆ. ಇದ್ದದ್ದು ಸಿಕ್ಸ್ಟಿ ರುಪೀಸು ಒಂದಕ್ಕೆ. ಅವು ನನಗೆ ಎಷ್ಟು ಹೇಳಿದೆ ಅಂದರೆ ಏಯ್ಟಿ ರುಪೀಸ್ ಹೇಳಿದ್ದು. ನಾನು ಸಿಕ್ಸ್ಟಿ ರುಪೀಸ್ಗೆ ರೇಟ್ ಮಾಡಿ ಎರಡು ಜೊತೆ ತೊಗೊಂಡು ಬಂದೆ. ನೋಡಿ, ಇದು ಒಂದು, ಇದು ಒಂದು. ಆಮೇಲೆ ಇದು ನನ್ನ ಮಗಳಿಗೆ ಅಂತೇಳಿ ತೊಗೊಂಡ್ಲು. ನನಗೇನು ಇದು ಇಷ್ಟ ಆಗಲಿಲ್ಲ, ನಂಗೆ ಬೇಕೇ ಬೇಕು ಅಂದ್ಲು. ಅಲ್ಲೊಂದು ಕಡೆ ಕೇಳಿದ್ಲು, ಅದನ್ನು ನಾನು ಕೊಡಿಸ್ಲಿಲ್ಲ, ಬೇಡ ಅಂದೆ. ಅದು ಫಿಫ್ಟಿ ರುಪೀಸ್ ಹೇಳಿದರು, ಇದಕ್ಕೆ ತರ್ಟಿ ರುಪೀಸು. ತೀರಾ ಮಗಳು ಅಷ್ಟು ಕೇಳಿದ್ರು ನಾನು ಏನು ಕಿವಿಗೆ ಓಲೆ ಪಾಪ ಅವಳ್ದಿಲ್ಲ, ಕಿವಿದು ಓಲೆ ಹಳೇದಾಗಿತ್ತು, ಹಂಗಾಗಿ ಅವಳು ಏನೋ ಇಷ್ಟಪಟ್ಲಲ್ಲ ಅಂತೇಳಿ ತರ್ಟಿ ರುಪೀಸ್ ಇದು ಒಂದಕ್ಕೆ ತರ್ಟಿ ರುಪೀಸು. ಬೇರೆದು ಕೇಳಿದ್ಲು ಫಿಫ್ಟಿ ರುಪೀಸ್ ಬೇಡ ಅಷ್ಟೇ ಚೆನ್ನಾಗಿಲ್ಲ ಅಂತಂದೆ. ಅದ್ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಇವಳು ಇಷ್ಟು ಕೇಳಿದ್ಲಲ್ಲ ಅದನ್ನು ಕ್ಯಾನ್ಸಲ್ ಮಾಡಿದೆ, ಇದನ್ನು ಕೊಡಿಸಿದ್ರೆ ಹೆಂಗೆ ಅಂತ ಇದೊಂದು ತೊಗೊಂಡೆ. ಮತ್ತು ಇದೊಂದು ಐಲೈನರ್ ಇರಲಿಲ್ಲ, ಫುಲ್ ಖಾಲಿಯಾಗಿ ಹೋಗಿತ್ತು. ಇದೊಂದು ಟೆನ್ ರುಪೀಸು. ಇದು ಕೂಡ ಬಡ್ಸ್ ಇರಲಿಲ್ಲ, ಒಂದು ಟೆನ್ ರುಪೀಸ್ ಒಂದು. ಮತ್ತು ಇದನ್ನು ಕೇಳಿದ್ಲು, ಇದು ಕೂಡ ಒಂದು ರಿಬ್ಬನ್ನು ಈ ಥರ ಇದೆ. ಈ ರಿಬ್ಬನ್ನು ತರ್ಟಿ ರುಪೀಸ್ ಒಂದು, ಎರಡು ತೊಗೊಂಡೆ. ಇಷ್ಟನ್ನು ತೊಗೊಂಡಿದ್ದಕ್ಕೆ ತ್ರೀ ಹಂಡ್ರೆಡ್ ಆಗೋಯ್ತು. ಒಂದು ಫ್ರೀ ಹಾಕ್ರಿ ಅಂತಂದೆ, ಒಂದಲ್ಲ ಎರಡು ಫ್ರೀ ಹಾಕ್ರಿ ಅಂತ ಅಂದೆ. ಅವ್ರು ಅದಕ್ಕೆ ಇಲ್ಲ ಒಂದು ತಗೊಳ್ಳಿ ಅಂತ ವೈಟ್ ಒಂದೊಂದು ಕೊಟ್ಟರು. ಇಲ್ಲ ಇದೊಂದು ಕೊಡಿ ಕೊಡಿ ಅಂತ ಹೇಳ್ಬಿಟ್ಟು ಇನ್ನೊಂದು ಹಾಕ್ಸ್ಕೊಂಡೆ, ಸುಮ್ಮನಾದರು. ಎರಡು ಫ್ರೀ ಹಾಕ್ಸ್ಕೊಂಡು ಬಂದೆ. ಓಕೆ ಫ್ರೆಂಡ್ಸ್, ಇಷ್ಟನ್ನ ನಾನು ಬೈ ಮಾಡ್ಕೊಂಡು ಇಷ್ಟು ನಾನು ಪರ್ಚೇಸ್ ಮಾಡಿದೆ. ಇದರ ಪರ್ಚೇಸ್ ಮಾಡ್ಬೇಕನ್ನೋ ಇಂಟೆನ್ಷನ್ ಇಲ್ಲ. ಈ ಥರದ್ದು ಒಳ್ಳೇದಿಲ್ಲ, ಏನೂ ಸಿಗೋದಿಲ್ಲ. ನಾವು ಅದೇ ಗತಿಯಲ್ಲೇ ಹೋಗಿ ನಾವೇನು ತರೋದೂ ಇಲ್ಲ ಈ ಊರಲ್ಲಿ ಶಿರಾದಲ್ಲಿ. ಅಂದವೇ ಹೋಗಿದ್ನಲ್ವ, ಒಂದು ಮೈಕಿಗೋಸ್ಕರ ಹೋಗಿದೆ, ಎಲ್ಲೂ ಕೂಡ ಮೈಕ್ ಸಿಗಲಿಲ್ಲ. ಈ ಥರ ಒಂದು ಐಟಮ್ಸ್ ತೊಗೊಂಬಂದೆ. ಮತ್ತು ಏರ್ಫೋನ್ ಜೊತೆಗೆ ನಾವು ವಾಯ್ಸ್ ಓವರ್ ಕೊಡ್ಬೋದು ಅಂತ ಹೇಳಿದರು ಪಾಪ ಅವರು. ಅವರು ಇದು ಪರವಾಗಿಲ್ಲ ಸದ್ಯಕ್ಕೆ ಯೂಸ್ ಮಾಡ್ಬೋದು ಅಂತ ಹೇಳಿದರು. ಹಾಗಾಗ್ಬಿಟ್ಟು ಇದನ್ನೊಂದು ನಾನು ತೊಗೊಂಡು ಬಂದೆ ಏರ್ಫೋನು. ಅದು ಒನ್ ಫಿಫ್ಟಿ ಆಗೋಯ್ತು. ಒನ್ ಏಯ್ಟಿ ಹೇಳಿದ್ರು, ಒನ್ ಫಿಫ್ಟಿ ಮಾಡಿ ತೊಗೊಂಡು ಬಂದೆ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಇದು ರೇಂಜ್ ಇಷ್ಟೇ ಇರೋದು ಒನ್ ಫಿಫ್ಟಿ. ಅವರು ಒನ್ ಏಯ್ಟಿ ಹೇಳಿದರೆ ಅಲ್ಲಿ ಬಿಟ್ಟಂಗೂ ಆಗುತ್ತೆ ತರ್ಟಿ ರುಪೀಸ್ ಅಂತ ಹೇಳ್ಬಿಟ್ಟು ಒನ್ ಫಿಫ್ಟಿಗೆ ನಿಂತ್ಕೊಂಡ್ರು. ನಂದು ಅದು ಮೈಕು ಕೂಡ ಒನ್ ಫಿಫ್ಟಿನೇ, ಇದು ಕೂಡ ಅಷ್ಟೇನೆ. ನಾನು ನಮ್ಮೂರಿಗೆ ಹೋದಾಗ, ಮೈಸೂರಿಗೆ ಹೋದಾಗ, ನನ್ನ ತವ್ರ ಮನೆಗೆ ಹೋದಾಗ ತೊಗೊಂಡು ಬರಬೇಕು ಒಂದೆರಡು. ಅದು ಬಾಳಿಕೆ ಬರೋದಿಲ್ಲ ಅಂತಲೂ ಹೇಳಿದ್ದಾರೆ. ಏನು ಮಾಡೋದು, ನಮ್ಮ ಹತ್ರ ಅಷ್ಟೊಂದು ಬಜೆಟ್ ಇಲ್ಲ ಸದ್ಯಕ್ಕೆ. ಆ ಮೈಕ್ನ ತೊಗೊಂಡು ಬರ್ತೀನಿ, ಹೋದಾಗ ತೊಗೊಂಡು ಬರಬೇಕು. ಅಲ್ಲಿವರೆಗೂ ಇದನ್ನು ಯೂಸ್ ಮಾಡ್ತೀನಿ.
ನಾನು ನಿಮಗೆ ತಲೆನೋವು ಬಗ್ಗೆ ಒಂದು ಮ್ಯಾಟ್ರ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ. ಹಿಂದೆ ನಾನು ಹೇಳ್ಕೊಂಡಿದ್ದೆ, ನಾನು ನಿಮ್ಮ ಜೊತೆ ತಲೆನೋವು ಬರುತ್ತೆ ನನಗೆ ಮೂರು ಸಲ ನಾಲ್ಕು ಸಲ ಮೇಲೆ ನನಗೆ ಟೀ ಕುಡಿಯೋದಕ್ಕೆ ಆಗೋದೇ ಇಲ್ಲ. ಟೀ ಕುಡಿದೆ ಅಂದ ತಕ್ಷಣ ಇಮಿಡಿಯೇಟ್ಲಿ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ, ವಾರದ್ರು ಬಿಡೋದಿಲ್ಲ ನನಗೆ ಹಾಗೆ ಅಂತ ಹೇಳಿದ್ದೆ ಅಲ್ವಾ. ಇವಾಗ ಹಂಗಿಲ್ಲ, ಇಲ್ಲಿ ಬಂದಾಗಿಂದಲೂ ನಾನು ಸುಮಾರು ಹದಿನೈದು ದಿನ ಆಗ್ತಾ ಬಂತು, ಹದಿನೈದು ದಿನದ ಮೇಲೇ ಆಯಿತು ಅನಿಸುತ್ತೆ.
ಟೀನೇ ಕಂಟಿನ್ಯೂ ಮಾಡಿದ್ದೀನಿ ಫ್ರೆಂಡ್ಸ್. ರಿಯಲಿ ನಾ ಐ ರಿಯಲಿಯೇ ಹೇಳ್ತಾ ಇರೋದು ನಾನು, ನಿಜವಾಗ್ಲೂ ನಂಗೆ ತಲೆನೋವು ಅನ್ನೋದೇ ಕಾಣಿಸ್ಕೊಂಡಿಲ್ಲ. ಅದು ಏನು ಜಾದು ಅಂತ ನನಗೂ ಕೂಡ ಗೊತ್ತಿಲ್ಲ. ಈಗ ಹೇಳಬೇಕು ಅಂದರೆ ಆಲ್ಮೋಸ್ಟು ಡೈಲಿನೂ ನಾನು ಟೀ ಪುಡಿ ಹಾಕಿನೇ ಟೀ ಮಾಡ್ತಾಯಿದ್ದೀನಿ, ಟೀನೇ ಕುಡಿತಾಯಿದ್ದೀನಿ. ಒಂದು ವಾರ ಆಯಿತು ನಾನು ಟೀ ಮಾಡಿ ಕಾಫಿ ಪುಡಿನೇ ನಾನು ತಂದಿಲ್ಲ ಮನೆಗೆ, ಬರೀ ಟೀನೇ ಕುಡಿತಾ ಇದ್ದೀವಿ. ಆದರೂ ಕೂಡ ತಲೆನೋವು ಬಂದಿಲ್ಲ. ಇದು ಚೈನು ತೊಗೊಂಡು ಬಂದಿದ್ದೆ ಅಲ್ವಾ ತುಮಕೂರಿಂದ, ಅದನ್ನು ನಾನು ನನ್ನ ಮಗಳು ಇಬ್ಬರು ವೇರ್ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಈ ಚೈನು ಇದು ಬಂದು ನನಗೆ ಸ್ವಲ್ಪ ದೊಡ್ಡದಾಗ್ತಿತ್ತು, ಅದಕ್ಕೆ ನಾನು ಮಣಿಗೆನೇ ಕೊಂಡಿ ಹಾಕಿದೆ, ಸ್ವಲ್ಪ ಚಿಕ್ಕದಾಗಿ ಕಾಣಲಿ ಅಂತ. ತೀರಾ ದೊಡ್ಡದಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅನ್ನಿಸ್ತು. ನಾನು ಇದೇ ಫಸ್ಟ್ ಈ ಥರದ್ದು ಹಾಕ್ತಾ ಇರೋದು, ಬರೀ ಖಡ್ಗನೇ ಹಾಕ್ತಾಯಿದ್ದೆ. ನನ್ನ ಮಗಳದ್ದು ಬೆಳ್ಳಿ ಚೈನ್ ಇತ್ತು, ಅವಳಿಗೂ ಇದೊಂಥರ ವೆರೈಟಿ ಇರಲಿ ಅಂತ ಇಷ್ಟಪಟ್ಲಲ್ವ, ಅದಕ್ಕೆ ಅವಳಿಗೊಂದು ಜೊತೆ ಕೊಡಿಸ್ದೆ, ನಾನು ಒಂದು ಜೊತೆ ತೊಗೊಂಡೆ. ನೋಡಿ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಕರಿ ಮಣಿ ಥರದ್ದು. ತುಮಕೂರಿಂದ ಬರುವಾಗ ನಾನು ಒಂದು ಪ್ಲೇಟ್ ಎಗ್ ರೈಸ್ ಕಟ್ಟಿಸ್ಕೊಂಬಂದಿದ್ದೆ, ಅದನ್ನು ಇಲ್ಲಿ ಬಿಸಿ ಮಾಡಿ ತಿಂತಾಯಿದ್ದೀವಿ. ಸ್ವಲ್ಪ ಒಂದು ಐವತ್ತು ರೂಪಾಯಿದ್ದೇನೋ ನೂರು ಗ್ರಾಮು ಕಬಾಬು ಕಟ್ಟಿಸ್ಕೊಂಬಂದಿದ್ದೆ, ಅದನ್ನೆಲ್ಲ ಪೀಸ್ ಮಾಡಿ ನನ್ನ ಮಗಳು ವೆರೈಟಿಯಾಗಿ ಒಗ್ಗರಣೆ ಥರ ಹಾಕಿದ್ಲು, ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಕಬಾಬ್ ಪೀಸ್ನು ಮತ್ತು ಈ ಅನ್ನ ಏನಿತ್ತಲ್ವ ಒಂದು ಪ್ಲೇಟಿತ್ತು, ಅದನ್ನು ಬಿಸಿ ಮಾಡಿ ಸರ್ವ್ ಮಾಡ್ತಿದ್ಲು, ಇಬ್ಬರು ತಿನ್ನೋಣ ಅಂಥೇಳಿ. ಸುಮಾರು ನಾಲ್ಕೂವರೆ ಮೇಲಾಗೋಗಿತ್ತು. ಇನ್ನೇನು ಸಾಕಾದಂಗೆ ಆಗಿತ್ತಲ್ವ, ಹಂಗಾಗ್ಬಿಟ್ಟು ಇದನ್ನು ತಿಂತ ತಿಂತ ಇನ್ನೂ ಸ್ವಲ್ಪ ತಿನ್ನಬೇಕು ಅನ್ನಿಸ್ತು. ಮತ್ತೆ ಹೋಗ್ಬಿಟ್ಟು ಇಲ್ಲೇ ಶಿರಾದಲ್ಲೇ ಮತ್ತೆ ಹೋಗಿ ಕಟ್ಟಿಸ್ಕೊಂಡು ಬಂದೆ. ನಂಗೆ ಹೊಟ್ಟೆ ಹಶ್ವಾಗಿತ್ತು, ಸಾಕಾದಂಗೆ ಆಗಿತ್ತು, ಅಡುಗೆನೂ ಕೂಡ ಮಾಡೋಕ್ಕಾಗೋದಿಲ್ಲ ಅಂತ ಅನ್ನಿಸ್ತು. ಹಂಗಾಗ್ಬಿಟ್ಟು ಮತ್ತೆ ಹೋಗಿ ಎರಡು ಪ್ಲೇಟ್ ಕಟ್ಟಿಸ್ಕೊಂಬಂದೆ. ಸಾಯಂಕಾಲಕ್ಕೆ ಅಡುಗೆನೇ ಮಾಡೋದು ಬೇಡ ಅಂತ. ಆಲ್ಮೋಸ್ಟ್ ಅಲ್ಲಿ ತುಮಕೂರಲ್ಲಿ ಅರ್ಧಂಬರ್ಧ ತಿಂದಿದ್ವಿ. ನಂಗೆ ಯಾಕೋ ತಿನ್ನೋಕ್ಕಾಗಲ್ಲ, ಅದನ್ನ ಕವರಿಗೆ ಪ್ಯಾಕ್ ಮಾಡಿಕೊಡಿ ಅಂದೆ, ಅವ್ರು ಮಾಡಿಕೊಟ್ರು. ಅದಕ್ಕೋಸ್ಕರ ಅದನ್ನು ಬಿಸಿ ಮಾಡಿದ್ಲು. ಇನ್ನೇನು ತಿನ್ನೋ ತಿಂತ ತಿಂತ ಹೊಟ್ಟೆ ಹಸಿವು ಸ್ಟಾರ್ಟ್ ಆಯಿತು, ತಿನ್ನಬೇಕು ಅನ್ನಿಸ್ತು. ಮತ್ತೆ ಹೋಗಿ ಕಟ್ಟಿಸ್ಕೊಂಡು ಬಂದೆ ಇಬ್ರಿಗೂ. ಇವತ್ತು ಸಾಯಂಕಾಲ ಏನೂ ಅಡುಗೆ ಮಾಡೋದು ಬೇಡ ಅಂತೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ.